ಜಸ್ಟ್ 20 ರುಪೀಸ್ ಫ್ರೆಂಡ್ಸ್. 30 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 350 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ವೆಂಕಟೇಶ್ವರ ಒಂದು ಸಿಗುತ್ತೆ ನೋಡಿ. ಸೊ ಇದು ಕೂಡ 30 ರುಪೀಸಾ? ಈ ಥರದ್ದು ಬಂದು 110 ರೂಪಾಯಿ.
100 rupees.
ಇದು 100? ಇದು Same 100 rupees.
ಇದು same rate.
ಓ, 350 rupees. ಮುಂದೆ ಜಸ್ಟ್ 100 ರೂಪಾಯಿ ಅಷ್ಟೇ. ಇದರಲ್ಲಿ 130 ರೂಪಾಯಿ.
Rupees piece.
ಓ, ಇದು 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು 55, 500 change ಆಗುತ್ತೆ.
Change.
ಅದೆಲ್ಲ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. ಏನು Starting 130 rupees, 55 rupees ಒಂದು.
Rate starting.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹೋಲ್ಸೇಲ್ ರಿಟರ್ನ್ ಗಿಫ್ಟ್ ಐಟಮ್ಗಳನ್ನ ತೋರಿಸ್ತಾ ಇದ್ದೀನಿ. ಇವರ ಶಾಪ್ ನೇಮ್ ಬಂದು mahadev gift house ಅಂತ. ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಕುಂಬಾರ್ಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಇದು ನೋಡಿ avenue main road. Avenue main ರೋಡಲ್ಲಿ ಸಪ್ತಗಿರಿ ಗ್ಯಾಲೋರ್ ಅಂತ ಸಿಗುತ್ತೆ. ಅದಕ್ಕೂ ಮುಂಚೆನೆ ನಿಮಗೆ ಒಂದು ಚಿಕ್ಕದೊಂದು ಸ್ಟ್ರೀಟ್ ಕಾಣಿಸ್ತಿದೆಯಲ್ಲ ನೋಡಿ, ಈ ಸ್ಟ್ರೀಟಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಸ್ಟ್ರೈಟು ಮುಂದೆ ಹೋಗ್ತಾ ಬಲಕ್ಕೊಂದು ರೋಡ್ ಸಿಗುತ್ತೆ ನೋಡಿ. ಇಲ್ಲಿ ಬಲಕ್ಕೊಂದು ರೋಡ್ ಸಿಗುತ್ತೆ. ಇಲ್ಲಿ ರೈಟ್ ಟರ್ನ್ ಆಗಿ ಮತ್ತೆ ಲೆಫ್ಟ್ಗೊಂದು ರೋಡ್ ಸಿಗುತ್ತೆ. ಈ ಲೆಫ್ಟಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಸ್ಟ್ರೈಟು ಮುಂದೆ ಹೋಗ್ತಾ ನಮಗೆ ಒಂದು ಬ್ಲೂ ಕಲರ್ ಬೋರ್ಡ್ ಕಾಣಿಸುತ್ತೆ, ಭಾರತ್ ಫ್ಯಾನ್ಸಿ ಸ್ಟೋರ್ ಅಂತ ನೋಡಿ. ಇಲ್ಲೇನೆ ಇಲ್ಲಿ ಬ್ಲೂ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಭಾರತ್ ಫ್ಯಾನ್ಸಿ ಸ್ಟೋರ್ ಅಂತ. ಆ ಬಿಲ್ಡಿಂಗ್ನ ಕೆಳಗಡೆ ಬೇಸ್ಮೆಂಟಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ, mahadev gift house ಅಂತ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ನಿಮಗೆ ಕೊರಿಯರ್ ಫೆಸಿಲಿಟಿ ಬೇಕು ಅಂದರೆ ಮಿನಿಮಮ್ 10,000 ಬಿಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಬೇರೆ ಏನಾದ್ರು ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಶಾಪಲ್ಲಿ ಬರುತ್ತೆ?
Kumbarpet madam.
Kumbarpet.
ಹಾಂ, Mahadev gift house.
ಓಕೆ, ಶಾಪ್ ನೇಮ್ ಬಂದು Mahadev gift house. ಎಲ್ಲ ಗಿಫ್ಟ್ ಐಟಮ್ ಅಲ್ಲ?
ಹಾಂ, frame item 30 ರುಪೀಸಿಂದ ಸ್ಟಾರ್ಟಿಂಗ್.
okay, small price ಅಂದರೆ ಯಾವ ಪ್ರೈಸಿಂದ ಸಿಗುತ್ತೆ ಸರ್? 30 ರೂಪಾಯಿಂದ ಸಿಗುತ್ತೆ. ಇದು ಹೋಲ್ಸೇಲ್ ಅಥವಾ ರಿಟೇಲ್ ಸಿಗುತ್ತೆ ಸರ್?
ರಿಟೇಲ್ ಸಿಗಲ್ಲ, ಹೋಲ್ಸೇಲ್ ಅಲ್ಲಿ.
Only wholesale. ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗಲ್ ಕೊಡಲ್ವಾ?
ಸಿಂಗಲ್ ಕೊಡಲ್ಲ.
ಓಕೆ, ಕೊರಿಯರ್ಗಾದರೆ ಎಷ್ಟು ಬಿಲ್ ಮಾಡಬೇಕಾಗುತ್ತೆ sir?
Minimum 10,000.
Minimum 10,000 bill ಮಾಡಬೇಕಾಗುತ್ತೆ. A to Z gift item ಸಿಗುತ್ತೆ ನೋಡಿ. ಎಲ್ಲ ಫ್ಯಾನ್ಸಿ ಐಟಮ್ಸು ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ 30 ರೂಪಾಯಿಂದನೂ ಸಿಗುತ್ತಂತೆ ನೋಡಿ. ಇದೆಲ್ಲ ಫ್ರೇಮು 30 ರೂಪಾಯಿಂದ ಸಿಗುತ್ತೆ. ಈ ಥರ ಫೋಟೋ ಫ್ರೇಮ್ಸ್ ಕೂಡ ನಿಮಗೆ ಬೇರೆ ಬೇರೆ ದೇವ್ರುಗಳದ್ದು ಸಿಗ್ತಾ ಹೋಗುತ್ತೆ. ಸ್ಯಾಂಪಲ್ಗೆ ಏನೆಲ್ಲ ಸಿಗುತ್ತೆ ಅಂತ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್. ಎಲ್ಲ ಜಸ್ಟ್ ಸ್ಟಾರ್ಟಿಂಗ್ 30 ರುಪೀಸ್. ಸೊ ಶಿವಂದು ಈ ಥರ ಐಡಾಲ್ ಬರುತ್ತೆ, ಜಸ್ಟ್ 20 ರುಪೀಸ್ ಫ್ರೆಂಡ್ಸ್. ಇದು ಚೆನ್ನಾಗಿದೆ ನೋಡಿ, ರಿಟರ್ನ್ ಗಿಫ್ಟ್ಗೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಸೈಜಸ್ ಕೂಡ ಅವೈಲೇಬಲ್ ಇದೆ. ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಸೊ ಈ ಥರ ರಿಟರ್ನ್ ಗಿಫ್ಟ್ ಗೊಂಬೆಗಳು ಬಂದು ನಿಮಗೆ 30 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ 12 ಪೀಸ್ ಬರುತ್ತೆ ಒಂದು ಬಾಕ್ಸಲ್ಲಿ. ಎಷ್ಟು ಸರ್ ಇದು?
30 rupees, 40 rupees.
ಇದು ಕೂಡ 30 ರುಪೀಸು, 40 ರುಪೀಸು. ಓಕೆ, ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದೆ. ರಿಟರ್ನ್ ಗಿಫ್ಟ್ಗೆಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದೆಲ್ಲ. ಸೊ ಈ ಥರ ದೊಡ್ಡ ದೊಡ್ಡ ಫೋಟೋ ಫ್ರೇಮ್ಸ್ ಕೂಡ ಅವೈಲೇಬಲ್ ಇದೆ. ಎಷ್ಟು ಸರ್ ಸ್ಟಾರ್ಟಿಂಗ್ ಈ ಥರದ್ದೆಲ್ಲ?
ಅದು ಎಲ್ಲ 350 ಸ್ಟಾರ್ಟಿಂಗ್.
350 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಇದರಲ್ಲಿ ಬೇರೆ ಬೇರೆ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಇಲ್ಲ, ಸೈಜ್ ಮೇಲೆ ಡಿಫ್ರೆನ್ಸ್.
ಇದು ತೋರಿಸಿರೋದು ದೊಡ್ಡ ಸೈಜು, ಸ್ಮಾಲ್ ಟು ಬಿಗ್ ಸಿಗ್ತಾ ಹೋಗುತ್ತೆ. ಇದೆಲ್ಲ ನೋಡ್ತಾ ಇರ್ಬೋದು ಬೇರೆ ಬೇರೆ ದೇವರುಗಳದ್ದು, ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಂತೆ. ತುಂಬಾನೇ ಚೆನ್ನಾಗಿದೆ ನೋಡಿ. ಈ ತರ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಈ ತರ ಫೋಟೋ ಫ್ರೇಮ್ಸ್ಗಳು ಅವೈಲೇಬಲ್ ಇದೆ. ಓಕೆ, ವೆಂಕಟೇಶ್ವರಂದು ಸಿಗುತ್ತೆ ನೋಡಿ. ಸೈಜಸ್ ಕೂಡ ಅವೈಲೇಬಲ್ ಇದೆ. ಇದರಲ್ಲೂ ಬೇರೆ ಬೇರೆ ದೇವರುಗಳದ್ದು ಅವೈಲೇಬಲ್ ಇದೆ. ಗಣೇಶನ್ ಬೇಕಾ, ಶಿವನ್ ಬೇಕಾ, ವೆಂಕಟೇಶ್ವರನ್ ಬೇಕಾ? ಸೊ ಇಲ್ಲೆಲ್ಲ ಫುಲ್ಲು ನಿಮಗೆ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಆ್ಯಂಡ್ ಬುದ್ಧಂದು ಕೂಡ ಸಿಗುತ್ತೆ ನೋಡಿ, ಚೆನ್ನಾಗಿದೆ ಇದೆಲ್ಲ ವಾಲ್ ಹ್ಯಾಂಗಿಂಗ್ ನೋಡಿ. ಬೇರೆ ಬೇರೆ ದೇವ್ರುಗಳದ್ದು ಫೋಟೋ ಫ್ರೇಮ್ಸು ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ಇದೆ ಸರ್. ಈ ಥರ ದೇವ್ರುಗಳದ್ದು ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಇದು ಎಲ್ಲ 30 ರುಪೀಸ್ ಸ್ಟಾರ್ಟಿಂಗ್, 30 rupees.
ಇದು ಕೂಡ 30 ರುಪೀಸಾ? ಓಕೆ, ನಿಮಗೆ ಸೈಜಸ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಹಾಂ, 30 ರುಪೀಸ್, 60 ರುಪೀಸ್.
ಸ್ಟಾರ್ಟಿಂಗ್ 30 ರೂಪಾಯಿಂದನೂ ಅವೈಲೇಬಲ್ ಇದೆ. Just 60 rupees Raghavendra photo frame. ಈ ಥರದ್ದು ಬಂದು 110 ರೂಪಾಯಿ, 110 ರುಪೀಸು.
ಇನ್ನು ಕಮ್ಮಿನೂ ಬರುತ್ತೆ, ಇನ್ನು ಕಮ್ಮಿ.
ಇದರಲ್ಲಿ ಇನ್ನೂ ಲೋ ಕ್ವಾಲಿಟಿದು ಕಡಿಮೆದು ಸಿಗುತ್ತಂತೆ. ಸೊ ಕ್ಲಾಕ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ 100 ರೂಪಾಯಿಂದನೂ ಸಿಗುತ್ತಂತೆ. ಇವಾಗ ತೋರಿಸ್ತಿರೋದು ಸ್ವಲ್ಪ ದೊಡ್ಡ ಸೈಜು. ಇದೇನು ಪ್ರೈಸ್ ಆಗುತ್ತೆ?
ಅದು 100 ರುಪೀಸ್.
ಇದು 100? ಇದು Same 100 rupees.
ಇದು same rate.
Okay, ನೀವು ಹೋಲ್ಸೇಲಲ್ಲಿ ತೊಗೊಂಡೋಗಿ ಹೊರಗಡೆ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ನೋಡಿ ಐಟಮ್ಸ್ ಎಲ್ಲ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಫೋಟೋ ಫ್ರೇಮು, ಕ್ಲಾಕು ಹಾಕೋಬೋದು, ನಿಮಗೆ ಬೇಕಾದರೆ ಫೋಟೋಗಳು ಹಾಕೋಬೋದು, ಆ ಥರ ವೆರೈಟಿ. ಎಷ್ಟು ಸರ್ ಇದು?
ಅದು 350 ರುಪೀಸ್.
350 ರುಪೀಸು, 350 ರೂಪಾಯಿ. ತುಂಬ ದೊಡ್ಡದಿದೆ, just 350 rupees. Alarm clock starting 100 rupees. ಇವಾಗ ತೋರಿಸಿರೋದು ಜಸ್ಟ್ 100 ರೂಪಾಯಿ ಅಷ್ಟೇ. ಇದರಲ್ಲಿ ಇನ್ನೂ ನಿಮಗೆ ಬೇರೆ ಬೇರೆ ವೆರೈಟಿ ಸೈಜಸ್ ಕೂಡ ಅವೈಲೇಬಲ್ ಇದೆ.
ಅದು
ಕೃಷ್ಣಂದು ಫೋಟೋ ಫ್ರೇಮ್ಸ್ ಎಷ್ಟು ಸರ್ ಇದೆಲ್ಲ?
130 ರುಪೀಸ್.
130 ರೂಪಾಯಿ. ಓ, ಫುಲ್ಲು ದೊಡ್ಡದಿದೆ ಫ್ರೆಂಡ್ಸ್. 130 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ತೋರಿಸಿರೋದು ಜಸ್ಟ್ 130 ರುಪೀಸು. ಬಲ್ಕ್ ಕ್ವಾಂಟಿಟಿ ಮಾತ್ರ ತಗೋಬೇಕು, ಓನ್ಲಿ ಹೋಲ್ಸೇಲ್ ಇರುತ್ತೆ.
ಅಲ್ಲಿ happy man gold colour.
Happy man, okay. Kubera ವಿಗ್ರಹ ಕೂಡ ಸಿಗುತ್ತೆ. ಇದೆಲ್ಲ ನೋಡಿ. ಎಷ್ಟು ಸರ್ ಇದು?
95 rupees.
95 ರುಪೀಸಾ? ಜಸ್ಟ್ 95 ರುಪೀಸ್, 95 ರೂಪಾಯಿ. ಈ ಥರ ರಿಟರ್ನ್ ಗಿಫ್ಟ್ಗೆಲ್ಲ ತುಂಬಾ ಚೆನ್ನಾಗಿದೆ ಶೋಕೇಶ್ ಐಟಮ್ಸು. ಸೊ ರೀಸೆಲರ್ಸ್ಗೆ ತುಂಬಾ ಒಳ್ಳೆ ಶಾಪು, ರಿಟರ್ನ್ ಗಿಫ್ಟ್ಗೆ ಚೆನ್ನಾಗಿದೆ ನೋಡಿ ಇದೆಲ್ಲ.
ಈ ಥರ ಸೆಟ್ ಬರುತ್ತೆ.
ಓ, ಸೆಟ್ ಬೇಕಾದರೂ ಸಿಗುತ್ತೆ. ಅದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ, ಚಿಕ್ಕ ಸೈಜು, ದೊಡ್ಡ ಸೈಜು. ಇದು ಸ್ವಲ್ಪ ಚಿಕ್ಕದು. ಎಷ್ಟು ಸರ್ ಇದು ಚಿಕ್ಕದು?
150 ರುಪೀಸ್ ಒಂದು ಬಾಕ್ಸ್.
150 ರೂಪಾಯಿ ಒಂದು ಬಾಕ್ಸು. ಇದು 265 ರುಪೀಸು, ಸ್ವಲ್ಪ ದೊಡ್ಡದಿದೆ.
265.
ಇದು ಬಂದು 140 ರುಪೀಸು. ಇದಕ್ಕಿಂತ ದೊಡ್ಡ ಸೈಜು 160 ರುಪೀಸಿಂದ ಬರುತ್ತಂತೆ. ಇದು 140 ರುಪೀಸ್ ಅಷ್ಟೇ. ಚೆನ್ನಾಗಿದೆ ನೋಡಿ.
5 ರುಪೀಸು.
ಇದು 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇದು 55? ಓಕೆ. ಇದು 75.
ಅದು 75.
ಇದು ದೊಡ್ಡದೆಲ್ಲ 500 ಚೇಂಜ್ ಆಗುತ್ತೆ.
ಅದು 500 ಚೇಂಜ್.
ಅದರಲ್ಲೇ ಬೇರೆ ಬೇರೆ ಕಲರ್ಸು ಅವೈಲೇಬಲ್ ಇದೆ. ಏನು ಮೆಟೀರಿಯಲ್ ಸರ್ ಇದು?
ರೇಡಿಯಂ ಎಲ್ಲ ಕಲರ್. ಹಾಂ, ಅದು ಮಾರ್ಬಲ್ ಥರ ಬರುತ್ತೆ.
ಏನು ಮೆಟೀರಿಯಲು? ಮಾರ್ಬಲ್ ಥರ ಬರುತ್ತೆ. ಓಕೆ. ಇದೆಲ್ಲ 110 rupees.
110 rupees.
Okay. So ಗಣೇಶಂದೆಲ್ಲ ಎಷ್ಟು ಸರ್ ಇದು?
ಅದು 95 starting.
95 rupees starting, 160 rupees.
160 rupees ಅದು ರೇಟ್.
So ಅದರಲ್ಲೂ ನಿಮಗೆ ಬೇರೆ ಬೇರೆ ಡಿಸೈನಲ್ಲಿ ಅವೈಲೇಬಲ್ ಇದೆ.
ಇದು wooden colour, wooden finishing.
ಗಣೇಶಂದು Wooden finishing ಎಷ್ಟು ಸರ್ ಇದು?
ಅದು 100 ರುಪೀಸ್ ಸ್ಟಾರ್ಟಿಂಗ್.
100 ರೂಪಾಯಿ ಸ್ಟಾರ್ಟಿಂಗಾ? ಚಿಕ್ಕದು ಬರುತ್ತಲ್ಲ, ಇದ್ರಲ್ಲಿ 4 ಸೈಜ್ ಬರುತ್ತಂತೆ. ಚೆನ್ನಾಗಿದೆ ವುಡನ್ ಫಿನಿಶಿಂಗು. ಸರ್, ಈ ಥರ ಕೃಷ್ಣಂದೆಲ್ಲ ಎಷ್ಟು ಸರ್?
ಅದು ಸ್ಟಾರ್ಟಿಂಗ್ 130 ರುಪೀಸ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ 130 ರುಪೀಸು. ಸ್ವಲ್ಪ ಸೈಜ್ ಚಿಕ್ಕದು ಚಿಕ್ಕದು ಬರುತ್ತೆ.
ಹಾಂ, ಇನ್ನು ಸೈಜ್ ಸಿಕ್ಕದು, ಇನ್ನು ದೊಡ್ಡದು ಬರುತ್ತೆ.
ಓಕೆ. ಇದು ವಿತ್ ಕವ್ ಇರೋದು
ಅದು ಆಗುತ್ತೆ 900 ಆಗುತ್ತೆ.
900 ರುಪೀಸ್. ಓಕೆ. ಏನು ಮೆಟೀರಿಯಲ್ ಸರ್ ಇದು? ಬಳಪತ್ತಲ್ಲ, marble type.
Marble type, Radium ಬರುತ್ತೆ ಅಲ್ಲ.
Okay. ಹಾಂ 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 ಹಾಂ. ಸೊ ಈ ಥರ ವಾಸ್ಗಳೆಲ್ಲ ಸ್ಟಾರ್ಟಿಂಗ್ 55 rupees only, 55 ರೂಪಾಯಿ ಆಗುತ್ತೆ.
ಅದು 55 rupees.
ಸೊ ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು, ರಿಟೇಲ್ ಸಿಗೋದಿಲ್ಲ. ಇದೆಷ್ಟು ಸರ್?
ಇದು 110 ರುಪೀಸ್.
110 ರುಪೀಸು. ಚೆನ್ನಾಗಿದೆ ನೋಡಿ. ಇದೆಲ್ಲ 65.
ಅದು ಎಲ್ಲ 65.
ಓಕೆ. ಇದರಲ್ಲೂ ನಿಮಗೆ ಬೇರೆ ಬೇರೆ ವೆರೈಟೀಸು ಸೈಜಸ್ ಅವೈಲೇಬಲ್ ಇದೆ ಎಲ್ಲದರಲ್ಲೂ ಅಷ್ಟೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಒಂದು ಸಾವಿರಾರು ವೆರೈಟೀಸ್ ಇದೆ.
ಗಣಪತಿ
ಇದೆಲ್ಲ ಎಷ್ಟು ಸರ್?
ಇದೆಲ್ಲ ಕಪ್ಪಲ್ 55 ಸ್ಟಾರ್ಟಿಂಗ್.
ಬರೀ 55? ಯಾವುದು ಸರ್ 55?
ಈ ಟೈಪ್. ಇನ್ನು ದೊಡ್ಡ ಸೈಜ್ ಇದೆ, 300 ದಾಕ ಇದೆ.
ಓಕೆ, ಇದು 55 ರುಪೀಸ್ ಅಂತೆ ನೋಡಿ, ಚೆನ್ನಾಗಿದೆ.
ಇನ್ನು ದೊಡ್ಡ ಸೈಜ್ 300.
ದೊಡ್ಡದು ಸ್ವಲ್ಪ 300 ರುಪೀಸು. ಸೊ ಕಪಲ್ಸಲ್ಲಿ ತುಂಬ ವೆರೈಟೀಸ್ ಇದೆ.
ಇದೆ
ಬ್ಯಾಕಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸಿರ್ತೀನಿ ಅಷ್ಟೇ.
ಮಾಮ್ ಬೇಬಿದು ಇದೆ.
ಸ್ಮಾಲ್ ಬೇಬಿ ಎಷ್ಟು ಸರ್ ಇದು?
ಅದು 100 rupees starting madam.
Starting 100 ರೂಪಾಯಿ. ಓಕೆ. ಇದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
By hand 55 rupees starting.
ಇದು 55? 55 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡಿ, ಚೆನ್ನಾಗಿದೆ.
ಇನ್ನು ದೊಡ್ಡ ಸೈಜು ಇದೆ.
ದೊಡ್ಡ ಸೈಜು ಅವೈಲೇಬಲ್ ಇದೆ. ಸೊ ಇಲ್ಲೆಲ್ಲ ಬ್ಲ್ಯಾಕ್ ಫಿನಿಶಿಂಗ್ ಕೊಟ್ಟಿದ್ದಾರೆ.
ದೊಡ್ಡ ಸೈಜ್ ಬಟ್ಟೆ 240 ರೇಟು.
ಇದೆಷ್ಟು ಸರ್ ಕುಬೇರದು?
ಕುಬೇರ ಅದು 310 ರುಪೀಸ್.
310 ರುಪೀಸು. ಚೆನ್ನಾಗಿದೆ, ನಾವು ಕಾಸ್ ಡಿಸೈನ್ ಮಾಡಿದ್ದಾರೆ.
ಅದು 130 ರುಪೀಸ್.
130 ರುಪೀಸು. ಓಕೆ, ಈ ಥರದ್ದೆಲ್ಲ 250, 250 ರುಪೀಸ್, 250 ರೂಪಾಯಿ.
215, 215.
ಇದೆಲ್ಲ 250 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಗಣೇಶಂದೆಲ್ಲ ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡದು, ಚಿಕ್ಕದು ಸಿಗುತ್ತೆ, ದೊಡ್ಡದು ಸಿಗುತ್ತೆ. ಇದೆಲ್ಲ
ಬುದ್ಧ ದೊಡ್ಡ ಅದು ಎಲ್ಲ 55 ಸ್ಟಾರ್ಟಿಂಗ್.
55 ಸ್ಟಾರ್ಟಿಂಗು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ದೊಡ್ಡದು ಬೇಕು ಅಂದರೆ ಸೊ ಈ ಥರ ಕಲರಲ್ಲಿ ಸಿಗುತ್ತೆ ನೋಡಿ, ತುಂಬಾ ದೊಡ್ಡದು.
ಇನ್ನು ದೊಡ್ಡ ಸೈಜು ಇದೆ ದೊಡ್ಡದು.
ವೈಟ್ ಕಲರ್ ಬೇಕಾ ಅಥವಾ ಈ ಥರ ನಿಮ್ಗೆ ಯೆಲ್ಲೋ ಕಲರಲ್ಲಿ ಬೇಕಾ, ಅದು ಕೂಡ ಫಿನಿಶಿಂಗ್ ಚೆನ್ನಾಗಿದೆ ನೋಡಿ.
ಮೇಲೆ
ನೋಡಿ, ಈ ಥರ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಎಷ್ಟು ಸರ್ ಇದು?
960 ರುಪೀಸ್.
960 ರುಪೀಸು, 960 ರೂಪಾಯಿ. ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ರಾಮಂದೆಲ್ಲ ಎಷ್ಟು ಸರ್?
265.
265. ತುಂಬಾ ಚೆನ್ನಾಗಿದೆ. ಸೊ ವೆಯ್ಟ್ ಇದೆ, ಕ್ವಾಲಿಟಿ ನೋಡ್ತಾ ಇರ್ಬೋದು. ಆ್ಯಂಡ್ ಫಿನಿಶಿಂಗ್ ಅಷ್ಟೇ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಅದ್ರಲ್ಲಿ ಬೇರೆ ಕಲರ್ಸು ಅವೈಲೇಬಲ್ ಇದೆ ನೋಡಿ. ಸರ್, ಇದರಲ್ಲಿ ಇನ್ನೂ ದೊಡ್ಡದು ಸಿಗತ್ತಾ?
ದೊಡ್ಡ ಸ್ಟಾಕ್ ಇಲ್ಲ, ಬರ್ತಾ ಇದೆ.
ಬರುತ್ತೆ. ಓಕೆ, ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಶೋಕೇಶ್ ಐಟಮ್ಸು, ರಿಟರ್ನ್ ಗಿಫ್ಟ್ ಐಟಮ್ಸು, ರೀಸೆಲ್ಲರ್ಸ್ಗೆ ತುಂಬಾ ಒಳ್ಳೆ ಶಾಪ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. MAHADEV GIFT HOUSE ಅಂತ ಕುಂಬಾರಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಅವಿನ್ಯೂ ರೋಡ್ಗೆ ಬಂದು ಕಾಲ್ ಮಾಡಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ಓನ್ಲಿ ಹೋಲ್ಸೇಲ್ ಇರುತ್ತೆ. ಕೊರಿಯರ್ಗೆ ಮಿನಿಮಮ್ 10,000 ಬಿಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಐಟಮ್ಸ್ ಎಲ್ಲ. ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಮೋರ್ ಡೀಟೇಲ್ಸ್ಗೆ ಕಾಂಟ್ಯಾಕ್ಟ್ MAHADEV GIFT HOUSE.